ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಶಮೀ ವೃಕ್ಷದ ಎರಡನೇ ದಿನದ ಪೂಜೆನ ಯಾವ ರೀತಿ ಮಾಡಿದೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ತಲೆ ಸ್ನಾನ ಮಾಡಿ ಈಗ ದೇವ್ರ ಪೂಜೆ ಮಾಡಲಿಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ. ನನ್ನ ಮಗಳು ಇವತ್ತು ನನ್ನ ಜೊತೆನೇ ಬೆಳಗ್ಗೆ ಬೇಗನೆ ಎದ್ದಿದ್ದಾಳೆ. ನನಗೆ ರೆಡಿ ಆಗೋಕ್ಕೂ ಪೂಜೆ ಮಾಡೋಕ್ಕೂ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾಳೆ. ನವರಾತ್ರಿಯ ಎರಡನೆಯ ದಿನದಂದು ಶ್ರೀ ಚಾಮುಂಡೇಶ್ವರಿ ದೇವಿಯ ಎರಡನೆಯ ಸ್ವರೂಪ ಬ್ರಹ್ಮಚಾರಿಣಿ ದೇವಿ. ಈ ದೇವಿಯನ್ನು ಮನದಲ್ಲಿ ಸ್ಮರಿಸುತ್ತಾ ನಾವು ಮನೆಯಲ್ಲಿರುವ ಪೂಜೆಯನ್ನು ಮಾಡಿ ಈಗ ಬನ್ನಿ ಮಹಾಕಾಳಮ್ಮನ ಪೂಜೆಗೆ ಹೋಗ್ತಾ ಇದ್ದೇವೆ. ಪೂಜೆ ಸಾಮಾನ ಎಲ್ಲ ಹಿಡ್ಕೊಂಡು ನನ್ನ ಮಗಳು ನನ್ನ ಜೊತೆಗೆ ಬರ್ತಾ ಇದ್ದಾಳೆ. ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಯಾವುದೇ ಕೆಲಸ ಮಾಡಿದ್ರೂ ಆ ಕೆಲಸದಲ್ಲಿ ಪ್ರತಿಫಲ ಸಿಗುತ್ತೆ ಅನ್ನೋ ಹಾಗೆ ನಾವು ಭಕ್ತಿಯಿಂದ ಮನಸ್ಸಿನಲ್ಲೇ ಶುದ್ಧ ಮನಸ್ಸಿನ ಭಕ್ತಿಯನ್ನು ಹೊಂದಿ ಪೂಜೆಯನ್ನು ಮಾಡಿದರೆ ನಮಗೆ ಆ ತಾಯಿ ಒಳ್ಳೆಯದನ್ನು ಮಾಡ್ತಾಳೆ. ಈ ಶಮಿ ವೃಕ್ಷದಲ್ಲಿ ಆ ತಾಯಿ ಚಾಮುಂಡೇಶ್ವರಿಯ ನೆಲೆಸಿರ್ತಾಳೆ. ಹಾಗಾಗಿ ನಾವು ಒಂಬತ್ತು ದಿನಗಳ ಕಾಲ ಈ ಶಮಿ ವೃಕ್ಷವನ್ನು ಒಳ್ಳೆಯ ಮನಸ್ಸಿನಿಂದ ಪೂಜೆಯನ್ನು ಮಾಡಬೇಕು. ಇದು ಆ ತಾಯಿಗೆ ಮುಟ್ಟುತ್ತೆ, ಚಾಮುಂಡೇಶ್ವರಿ ದೇವಿಗೆ.
Wow!
ತಾಯಿಯ ಪೂಜೆಯನ್ನೆಲ್ಲ ಮುಗಿಸಿ ಈಗ ನಾವು ಹೋಗ್ತಾ ಇದ್ದೀವಿ. ಈ ನಮ್ಮದು ಎರಡನೇ ದಿನದ ಶಮೀ ವೃಕ್ಷದ ಪೂಜೆ ಈ ಥರ ನೆರವೇರ್ತು. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದು ಮಾಡ್ತಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಕೂಡ thank you very much.